ಹಾಯ್, ನಮಸ್ತೆ. Dhaatree Dreamಗೆ ಎಲ್ರಿಗೂ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ನಮ್ಮ ಜಾತಕದಲ್ಲಿ ಬರುವಂಥ ಹನ್ನೆರಡು ಮನೆಗಳು, ಅದರಲ್ಲಿ ಒಂದರಿಂದ ಆರು ಮನೆಗಳಲ್ಲಿ ಯಾವ ಯಾವ ವಿಚಾರಗಳು ಬರುತ್ತೆ ಅನ್ನೋದ್ರ ಬಗ್ಗೆ ನೋಡಿದ್ವಿ. ಆ ವಿಡಿಯೋ ನೋಡದಿರುವವರು ಎಪಿಸೋಡ್ ಒನ್ ವಿಡಿಯೋ ಒಂದ್ಸಲ ನೋಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋದಲ್ಲಿ ಉಳಿದ ಆರು ಮನೆಗಳಲ್ಲಿ ಯಾವ ಯಾವ ವಿಚಾರಗಳು ಬರುತ್ತೆ ನೋಡುವ. ಈಗ ಏಳನೆಯ ಮನೆಯ ಬಗ್ಗೆ ನೋಡುವ. ಏಳನೆಯ ಮನೆಯನ್ನು ವಿವಾಹ ಭಾವ ಅಂತ ಕರಿತೇವೆ. ಅಂದರೆ ಮದುವೆ ವಿಚಾರಗಳು ಮತ್ತೆ ವ್ಯಾಪಾರದಲ್ಲಿ ಜೊತೆಗಾರಿಕೆ, ಅಂದರೆ ನೀವು ಬಿಸ್ನೆಸ್ ಏನಾದರೂ ಮಾಡ್ತಾ ಇದ್ರೆ ನಿಮ್ಮ ಪಾರ್ಟ್ನರ್ಶಿಪ್, ನಿಮ್ಮ ಪಾರ್ಟ್ನರ್ ಬಗ್ಗೆ ತೋರಿಸುತ್ತೆ. ದಿನನಿತ್ಯದ ಆದಾಯ ಅಂದರೆ ನೀವು ಮಾಡುವ ಕೆಲಸದಲ್ಲಿ ನಿಮಗೆ ಡೈಲಿ ದುಡ್ಡು ಬರ್ತಾ ಇದ್ರೆ, ದುಡ್ಡು ಓಡಾಡ್ತಾ ಇದ್ರೆ ಅದ್ರ ಬಗ್ಗೆ ತೋರಿಸುತ್ತೆ. ಗ್ರಾಹಕರು ಅಂದರೆ ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ನಿಮ್ಮ ಕ್ಲೈಂಟ್ಸ್ ಅಥವಾ ಕಸ್ಟಮರ್ ಏನಿರ್ತಾರೆ ಅವ್ರ ಬಗ್ಗೆ ತಿಳಿಸುತ್ತೆ. ದೇಹದ ಭಾಗದಲ್ಲಿ ಇದು ಕಿಬ್ಬೊಟ್ಟೆ, ಕಿಡ್ನಿ ಮತ್ತು ಚರ್ಮವನ್ನು ಪ್ರತಿಬಿಂಬಿಸುತ್ತೆ. ಈಗ ಎಂಟನೆಯ ಮನೆ ಬಗ್ಗೆ ನೋಡುವ. ಎಂಟನೇ ಮನೆಯನ್ನು ಕಷ್ಟಭಾವ ಅಂತ ಕರಿತೇವೆ. ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳು, ನಮಗೆ ಸಮಸ್ಯೆಗಳು ಯಾವಾಗ ಬರುತ್ತೆ, ಯಾವ ರೀತಿಯ ಸಮಸ್ಯೆಗಳು ಬರುತ್ತೆ ಅನ್ನೋದನ್ನು ಈ ಅಷ್ಟಮ ಭಾವದಿಂದ ತಿಳಿದುಕೊಳ್ಬಹುದು. ಮತ್ತೆ ಆಕಸ್ಮಿಕ ತೊಂದರೆಗಳು, ಆಕ್ಸಿಡೆಂಟ್ಸ್ ಅಥವಾ ನಮಗೆ ಭಯ ಇದ್ರೆ ಆ ಭಯಕ್ಕೆ ಕಾರಣಗಳನ್ನು ಈ ಎಂಟನೇ ಮನೆಯಿಂದ ತಿಳಿದುಕೊಳ್ಬಹುದು. ಮತ್ತೆ ಪತಿ ಅಥವಾ ಪತ್ನಿ ಕುಟುಂಬದ ಬಗ್ಗೆ ಸಹ ಇದರಿಂದ ತಿಳ್ಕೊಳ್ಬಹುದು. ಆ ದೇಹದ ಭಾಗದಲ್ಲಿ ಇದು ಲೋವೆಸ್ಟ್ ಪಾರ್ಟ್ ಆಫ್ the ಟ್ರಂಕ್ನ ಪ್ರತಿಬಿಂಬಿಸುತ್ತೆ. ಈಗ ಒಂಬತ್ತನೇ ಮನೆ. ಒಂಬತ್ತನೇ ಮನೆಯನ್ನು ಭಾಗ್ಯಭಾವ ಅಂತ ಕರಿತೀವಿ. ಅಂದ್ರೆ ಅದು ನಮ್ಮ ಲಕ್ಕನ್ನು ತೋರಿಸುತ್ತೆ. ಮತ್ತೆ ತಂದೆ ವಿಚಾರ, ಗುರುವಿನ ವಿಚಾರ, ದೂರದ ಪ್ರಯಾಣ ಅಂದ್ರೆ ನಾವು ಒನ್ ವೀಕ್ ಅಥವಾ ಒಂದು ತಿಂಗಳುಗಟ್ಟಲೆ ಟೂರ್ ಏನ್ ಹೋಗ್ತೀವಿ ಅದ್ರ ಬಗ್ಗೆ ತೋರಿಸುತ್ತೆ. ಧರ್ಮದ ಬಗ್ಗೆ, ನಮ್ಗೆ ಪೂಜೆ ಪುರಸ್ಕಾರ, ದೇವರ ಬಗ್ಗೆ ಎಷ್ಟು ಆಸಕ್ತಿ ಇದೆ ಅದ್ರ ಬಗ್ಗೆ ತೋರಿಸುತ್ತೆ. ಮತ್ತೆ ಪುಣ್ಯ ಸಂಪಾದನೆ ಅಂದ್ರೆ ಒಂಬತ್ತನೇ ಮನೆ ಈ ಜನ್ಮದಲ್ಲಿ ನಾವು ಎಷ್ಟು ಪುಣ್ಯ ಸಂಪಾದನೆ ಮಾಡ್ತೀವಿ ಅಂದ್ರೆ ಈ ಜನ್ಮದಲ್ಲಿ ಮಾಡಿದ ಪುಣ್ಯ ನೆಕ್ಸ್ಟ್ ಜನ್ಮದಲ್ಲಿ ಉಪಯೋಗಕ್ಕೆ ಬರುತ್ತಲ್ಲ, ಹಾಗೆ ಈಗ ಎಷ್ಟು ಪುಣ್ಯ ಕಾರ್ಯ ಮಾಡಿ ಪುಣ್ಯ ಸಂಪಾದನೆ ಮಾಡ್ತೀವಿ ಅದನ್ನು ತೋರಿಸುತ್ತೆ. ಐದನೇ ಮನೆಯಲ್ಲಿ ನಾವು ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಪುಣ್ಯ ಈ ಜನ್ಮದಲ್ಲಿ ಎಷ್ಟು ಫಲ ಸಿಕ್ಕಿದೆ ಅಂತ ತೋರಿಸುತ್ತೆ. ಅದೇ ರೀತಿ ಒಂಬತ್ತನೇ ಮನೆಯಲ್ಲಿ ನಾವು ಈ ಜನ್ಮದಲ್ಲಿ ಎಷ್ಟು ಪುಣ್ಯ ಸಂಪಾದನೆ ಮಾಡ್ತೀವಿ ಅನ್ನೋದನ್ನ ಆ, ತೋರಿಸುತ್ತೆ. ಸೊ ದೇಹದ ಭಾಗದಲ್ಲಿ ಇದು ನಮ್ಮ ಮೊಣಕಾಲನ್ನು ಪ್ರತಿಬಿಂಬಿಸುತ್ತೆ. ಈಗ ಹತ್ತನೇ ಮನೆ. ಹತ್ತನೇ ಮನೆಯನ್ನು ವೃತ್ತಿ ಭಾವ ಅಂತ ಕರಿತೀವಿ. ಅಂದ್ರೆ ನಮ್ಮ ಸಂಪೂರ್ಣ ಪ್ರೊಫೆಷನ್ ಬಗ್ಗೆ, ನಮ್ಮ ವೃತ್ತಿ ಹೇಗಿರುತ್ತೆ, ಯಾವ ರೀತಿಯ ವೃತ್ತಿ ಇರುತ್ತೆ, ನಾವು ಅಲ್ಲಿ ಎಷ್ಟು ಎಷ್ಟರ ಮಟ್ಟಿಗೆ ಸಕ್ಸಸ್ ಅನ್ನು ಹೊಂದ್ತೀವಿ ಅನ್ನೋದನ್ನ ತೋರಿಸುತ್ತೆ. ನಾವು ಎಷ್ಟು ಮಟ್ಟಿಗೆ ಹೆಸರು ಗಳಿಸ್ತೀವಿ, ಎಷ್ಟು ಫೇಮಸ್ ಆಗ್ತೀವಿ ಅದನ್ನು ಈ ಹತ್ತನೇ ಮನೆಯಲ್ಲಿ ನೋಡ್ಬೋದು. ದೇಹದ ಭಾಗದಲ್ಲಿ ಇದು ಕೀಲು ಮತ್ತೆ ಮಂಡಿಯನ್ನು ಪ್ರತಿಬಿಂಬಿಸುತ್ತೆ. ಈಗ ಹನ್ನೊಂದನೇ ಮನೆ ಬಗ್ಗೆ ನೋಡುವ. ಹನ್ನೊಂದನೇ ಮನೆಯನ್ನು ಲಾಭ ಭಾವ ಅಂತ ಕರಿತೀವಿ. ಅಂದ್ರೆ ನಾವು ಮಾಡುವಂಥ ಕೆಲಸದಲ್ಲಿ ನಮಗೆ ಎಷ್ಟು ಪ್ರಾಫಿಟ್ ಸಿಗುತ್ತೆ ಅನ್ನೋದನ್ನು ತೋರಿಸುತ್ತೆ. ಮತ್ತೆ ವಿಶ್ ಫುಲ್ಫಿಲ್ಮೆಂಟ್ ಅಂದ್ರೆ ನಾವು ಏನನ್ನ ಬಯಸ್ತೀವಿ ಅದು ಎಷ್ಟರ ಮಟ್ಟಿಗೆ ಪೂರ್ಣಗೊಳ್ಳುತ್ತೆ ನಮ್ಮ ಜೀವನದಲ್ಲಿ ಅದನ್ನು ಈ ಹನ್ನೊಂದನೇ ಮನೆಯಿಂದ ತಿಳಿದುಕೊಳ್ಬಹುದು. ಮತ್ತೆ ಅಕ್ಕ ಮತ್ತು ಅಣ್ಣನ ಬಗ್ಗೆ ತಿಳಿದುಕೊಳ್ಬಹುದು. ದೇಹದ ಭಾಗದಲ್ಲಿ ಮೀನಗಂಡ, ಕಾವ್ಸ್ ಅಂಡ್ ಶಿನ್ಸ್ ನ ಪ್ರತಿಬಿಂಬಿಸುತ್ತೆ. ಈಗ ಹನ್ನೆರಡನೇ ಮನೆ. ಹನ್ನೆರಡನೇ ಮನೆಯನ್ನು ವ್ಯಯಭಾವ ಅಂತ ಕರಿತೀವಿ. ಅಂದ್ರೆ ನಮ್ಮ ಖರ್ಚು ವೆಚ್ಚಗಳ ಬಗ್ಗೆ, ನಮ್ಮ ನಷ್ಟಗಳ ಬಗ್ಗೆ ತೋರಿಸುತ್ತೆ. ಹಾಗೆ ನಾವು ಫಾರಿನಿಗೆ ಹೋಗ್ಬೇಕು ಅಥವಾ ಅಲ್ಲೇ ಸೆಟ್ಲ್ ಆಗ್ಬೇಕು ಅನ್ನೋದನ್ನು ಈ ಹನ್ನೆರಡನೇ ಮನೆಯಿಂದ ತಿಳಿದುಕೊಳ್ಬಹುದು. ಮತ್ತೆ ಶಯನ ಸುಖ ಅಂದ್ರೆ ನಮ್ಮ ಬೆಡ್ ಕಂಫರ್ಟ್ ಬಗ್ಗೆ ಈ ಹನ್ನೆರಡನೇ ಮನೆಯಿಂದ ತಿಳಿದುಕೊಳ್ಬಹುದು.
ದೇಹದ ಭಾಗದಲ್ಲಿ ಇದು last portion of the leg, ಅಂದ್ರೆ ಪಾದ ಮತ್ತು ಹಿಮ್ಮಡಿಯನ್ನು ಪ್ರತಿಬಿಂಬಿಸುತ್ತೆ. ಸೊ ಇದಿಷ್ಟು ಹನ್ನೆರಡು ಮನೆಗಳು ಸೂಚಿಸುವಂತ ವಿಷಯಗಳು. ಈ ವಿಚಾರಗಳನ್ನು ನೀವು ತಿಳಿಯುವಾಗ ನಿಮ್ಮ ಜಾತಕವನ್ನು ನಿಮ್ಮ ಹತ್ರ ಇಟ್ಕೊಂಡಿರಿ. ಸೊ ನಿಮ್ಗೆ ಯಾವ ವಿಚಾರ ನೋಡ್ಬೇಕನ್ಸುತ್ತೆ, ನಾನು ಹೇಳಿದಂಥ ಈ ಎಲ್ಲ ವಿಚಾರಗಳನ್ನು ಆಯಾ ಮನೆಗಳಲ್ಲಿ ನೀವು ನೋಡ್ಕೊಳ್ಬಹುದು. ಓಕೆ, ಈಗ ಇಲ್ಲಿ ಒಂದು ಅಂತ ಬರ್ದಿದೆ ಅಂದ್ರೆ ಎಲ್ರಿಗೂ ಈ ಒಂದನೇ ಮನೆ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತಾ ಅಥವಾ ಬೇರೆ ಕಡೆಯಿಂದ ಸ್ಟಾರ್ಟ್ ಆಗುತ್ತಾ ಅಂತ ನಿಮ್ಗೆಲ್ರಿಗೂ ಈಗ ಒಂದು ಡೌಟ್ ಬರುತ್ತೆ ಅಲ್ವಾ? ಸೊ ಇದನ್ನು ಕಾಲಪುರುಷನ ಕುಂಡಲಿ ಅಂತ ಕರಿತೇವೆ, ಅಂದ್ರೆ ಸ್ಟ್ಯಾಂಡರ್ಡ್ ಚಾರ್ಟ್. ಕಾಲಪುರುಷನ ಕುಂಡಲಿ ಅಂದಾಗ ಸ್ಟ್ಯಾಂಡರ್ಡ್ ಆಗಿ ಇದೇ ಪ್ಯಾಟರ್ನ್ ಅಲ್ಲಿ ಇದೇ ರೀತಿ ಇರುತ್ತೆ. ಇಲ್ಲಿ ಒಂದು ಅಂತ ಬರ್ದಿದೆಯಲ್ಲ, ಅಲ್ಲಿಂದನೇ ಒಂದನೇ ಮನೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ನಮ್ಮ ನಮ್ಮ ಜಾತಕದಲ್ಲಿ ಒಂದನೇ ಮನೆ ಯಾವುದು, ನಿಮ್ಮದರಲ್ಲಿ ಯಾವುದು ಒಂದನೇ ಮನೆ, ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಂಡೇ ಮತ್ತೆ ಸಿಗ್ತೇನೆ. ಆ ದೇವರೆಲ್ರಿಗೂ ಒಳ್ಳೇದು ಮಾಡಲಿ. ನಾನು ನಿಮ್ಮ supreetha shetty ಮಾಡುವ ನಮಸ್ಕಾರಗಳು.